ಅಲ್ಲಕಂತಾಯಿ ಒಂದ್ ಐದಾರು ಜನ ಕರ್ಕ ಬಂದಲ್ಲ, ಬರೀ ಮೂರೇ ಮೂರು ಜನ ಸಾಕತಾಯಿ. 2 ಎಕರೆ ಭತ್ತ ಕೊಯ್ಯಕ್ಕೆ ಸಾಕ? ಮೂರು ಜನ ಎಷ್ಟೊತ್ತು ಅಂತ ಕೊಯ್ಯೋದು? ಎಲ್ಲ ಕಡ್ಗೋ ಕೂತದಲ್ಲ ಮಗ. ಬಿರ್ಬಿರ್ನೆ ಕರ್ಕ ಬಂದ್ರೆ ನೀನು ಒಂದು 10 ಜನಕ್ಕೂ ರಾತ್ರಿ ಹೇಳ್ಬಿಟ್ಟು ಬಂದಿನಿ. ನೀನು ಬರೀ ಮೂರೇ ಜನ ಕರ್ಕ ಬಂದಿದ್ದೀರಾ, ಮೂರು ಜನ ಎಷ್ಟೊತ್ತು ಅಂತ ಕೊಯ್ಯೋದು ಮಗ? ಸರ್ದ ಹೇಳ್ದು ಆಳ್ಗೆ ಇಲ್ವಾ ನೀನು? ನಾನಾರು ಹೇಳ್ಬಿಟ್ರೆ ಒತ್ತರ ಏನಾರ ಹಂಗನ್ನಿಕ್ಕಿಲ್ವ ನೀನು? ಇಷ್ಟು ಜನ ಬರ್ತಾರೆ ಕನಕ ಅಂತವ ಇನ್ನು ಮೈ ಹೋಗಿ ಹೇಳ್ಬಿಟ್ಟಾರ ಬರೋನಲ್ಲ. ನಮ್ಮಟ್ಟಿ ತೊಳಗಲ್ಲ ಒತ್ತರ ಹೋದವನು ಇನ್ನೂ ಬಂದಿಲ್ವಲ್ಲ, ಆಳ್ನು ಕರ್ಕ ಬರೋಲ್ಲ, ಈಗ ತಾನು ಬಕ್ಕು ಕುಯ್ಯಲ್ಲ. ಊಟ ಟೈಮ್ ಕರೆಕ್ಟಾಗಿ ಬಂದ್ಬಿಡ್ತಾನೆ. ಏನ್ ಮಾಡಿ ಅವನ್ನ? ನಾನು ಒಸಿ ಬೈಕ್ಲಕಂತಾಯಿ ತಲೆನೇ ಕೆಡ್ಸ್ಕೊಳಿಕ್ಕಿಲ್ಲ. ಮಾನ ಮರ್ಯಾದಿಲ್ದ ನನಗೆ ಕರೆಕ್ಟ್ ಟೈಮ್ ಊಟ ಮಾತ್ರ ಬಂದ್ಬಿಡ್ತಾನೆ. ಅದೆಲ್ಲಿ ತಿರ್ಕ ಬಂದಾನ, ಹೊಲ್ತಕ್ ಹೋಗಿನಿ ಹೊಲ್ತಕ್ ಹೋಗಿನಿ ಅಂತಾನೆ. ಇಷ್ಟೊಂದೆಲ್ಲ ಭತ್ತ ಕಡ್ಗೋ ಕೂತದೆ ತಾಯಿ. ಹಾ, ಹೊಲ್ತಕ್ ದಿನ ಬಂದಿದ್ರೆ ಗೊತ್ತಾಯ್ತಿಲ್ವಾ? ನೀನು ಹೋಟ್ಲು ತಕ ಕೂತ್ಕೊಂಡ್ ಕೂತ್ಕೊಂಡ್ ಕಾಲ ಕಳ್ಕೊ ಬರ್ತಾನೆ ದಿನ ದಿನ ಅಂತೀನಿ. ಒಂದ್ ಸ್ವಲ್ಪ ಮರ್ಯಾದಿನ ಇರಕಂತಾಯಿ. ಅಕ್ಕಪಕ್ಕದವರೆಲ್ಲ ನೋಡಿ ಎಷ್ಟು ಗದ್ದೆಲ್ಲ ಕುಯ್ತಾನೆ, ಅಲ್ಲೇ ಭತ್ತ ಮನೆ ತಗೋರೆ. ನಮ್ಮ ಅಟ್ಟಿ ತೊಡಗಲ್ಲ ಒಂದು ನಮ್ಮ ಮನೆಯವರು ಯಾವ್ದಕ್ಕೂ ಬಗ್ಗಿಲ್ಲ, ಹೆಂಗಸರು ಅಷ್ಟೇ ಗಂಡಸರು ಅಷ್ಟೇ ಕಂತಾಯಿ. ನಾನು ಎಷ್ಟು ಅಂತ ಬಡ್ಕೊಂಡ್ ಸೈನೆ ತಕೋತಾಯಿ. ಅಕ್ಕ ನಾನು ಎಷ್ಟು ಅಂತ ರಾತ್ರಿ ಹೇಳ್ದೆ ಕನಕ ಎಲ್ಲ ಬತ್ತೀನಿ ಬತ್ತೀನಿ ಅಂತ ಒಪ್ಕೊಂಡಿದ್ರು. ಏನು ಶುಂಠಿ ಕಡೆ ಹೋಯ್ತಾ ಇದ್ದಾರೋ ಎಲ್ಲಿ ಹೋಯ್ತಾ ಇದ್ದಾರೋ ಗೊತ್ತಿಲ್ಲ. ಬತ್ತೀನಿ ಅಂತ ಒಪ್ಕೊಂಡ್ರು ಇನ್ನೂ ಪತ್ತೆನೇ ಇಲ್ಲ ಕನಕ. ಬತ್ತೀನಿ ಕನಕ ಹೋಗ್ತಾರೆ ಕೆದಡ್ಕೆ ಅಂದ್ರು. ಇನ್ನೆಷ್ಟಪ್ಪ ಅಂತ ಕರ್ದಿರಿ? ನಾನು ಬರ್ತಾರೆ ಅಂತ ಬಂದ್ರೆ ಇಲ್ಲಿ ನೋಡಕ್ಕೆ ಬಂದಿಲ್ವಲ್ಲ, ನಾಳೆ ಹೊಲ್ತಕ್ಕೆ ಬರ್ತೀವಿ, ಹೊಲ್ತಕ್ಕೆ ಸುಬ್ಬಕರ ಹೊಲ್ತಕ್ಕೆ ಡೈರೆಕ್ಟ್ ಆಗಿ ಅಂದ್ರು. ಇನ್ನೂ ಬಂದಿಲ್ಲ. ಒಂದಪ್ಪಗೆ ಬಂದಾರವ ಎಲ್ಲ ಐದಾರು ಜನದಪ್ಪ ಕರಿಬೇಕು ಅವ್ರನ್ನ. ಐದಾರು ಸರಿ ಮನೆ ತಗೋ ಹೋದ್ರೆ ಬರೋದು. ಕೊಡ ಕೂಲಿ ಕೊಡ್ತಾ 50 ಸರಿ ಕರೆದ್ರೆ ಕಣವ ಬರೋದು. ಈಗ ಯಾರು ಬಂದಾರ ಹೇಳು? ಈಗೇನು ಆಗಿನ ಕಾಲದಂಗೆ ಬರೀ ಕೂಲಿನ ಈಗ ಹಾಕೊಂಡ್ ಕೂತಿದಾರ ಎಲ್ಲ? ಈಗ ಊರಿಂದ ಊರಲ್ಲಿ ಜಾಸ್ತಿ ಕೊಟ್ಟಿ ಕೊಟ್ಟಿ ರೂಢಿ ಮಾಡ್ಬಿಟ್ಟು ಊರಲ್ಲಿ ಒಂದು ಆಳು ಬರೀ ತಾಯಿ. ಇದಕ್ಕೆ ನಾಟಿಗೆ ಬೇರೆ ಊರಲ್ವ ಕರ್ಕೊಂಡ್ ಬಂದಿದ್ದು ನಾವು ನಾಟಿ ಹಾಕ್ಸಿಗೆ. ನಮ್ಮೂರಲ್ಲಿ ಎಲ್ಲಿ ಬಂದಿದ್ರು ಮಗ? ನಮ್ಮೂರವ್ರು ಗೊಸಿ ಬಂದಿದ್ದಲ್ಲ ಹೇಳೋದು ದಿಮಾಕು. 50 ಸರಿ ಕರ್ಸ್ಕೊಂಡ್ರೆ ಬತ್ತೀನಿ ಬತ್ತೀನಿ ಅಂತ ಇರ್ತಾರೆ, ಬರೀಕೂ ಇಲ್ಲ ಮಾಡಿಕೂ ಇಲ್ಲ, ತಲೆ ಕೆಟ್ಟೈತದೆ. 50 ಸರಿ ಈಗ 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 ಹಿಂಗೆ ಆಳ್ ಕಟ್ಕೊಂಡು ಏನು ತಾಯಿ ಮಾಡಿ, ಏನು ಆರಂಭ ಮಾಡಿ ಹೇಳು. ನಮ್ಮ ಹೊಟ್ಟೆ ಈ ಆಳು ಕಿಸ್ಕಿಕ್ಲ ಜ್ಞಾನ ಇಲ್ದಂತೆ ಏನು ಪಾವಲ ಪಾಳ್ ಬಿಡ್ತೀನಿ ಅಂತವೆ ಹಿಂಗೆ. ಏನು ಹಾಕೋದ್ ಬೇಡ, ಆಳ್ ಸಿಕ್ಕಿಲ್ಲ ಕರೆಕ್ಟ್ ಟೈಮ್ಗೆ ಏನ್ಬಿಟ್ಟು ಮಾಡ್ದಾರೆ ಇಲ್ಲಿ ಹೋಗು ಅಂತಾರೆ ಎಲ್ಲ. ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ ಕಂತಾಯಿ. ನಾನೊಬ್ಳು ಸುಮ್ಮನೆ ಪಾಳ್ ಬಿಡ್ಬೇಕಲ್ಲ ಅಂದ್ಬಿಟ್ಟು ಹಿಂಗೆ ಒದ್ದಾಡೋದು ನೋಡಿ. ನೀನೆ ನಾಟಿ ಹಾಕ್ಸ್ಬಿಟ್ಟು ಹೋದವರು ಈ ಕುಯ್ಲ್ ಬಂದಿದ್ರು ಒಂದು ಮಾತು ಹೇಳಿದ್ವಲ್ಲ ತಾಯಿ. ನಾನು ಆ ಕಡೆಗೆ ತರಕಾರಿ ಹಾಕಿದ್ರಲ್ಲ ಅಂದ್ಬಿಟ್ಟು ಆ ಕಡೆಗೆ ಇವ್ನಿಗೆ ಜ್ಞಾನ ಬೇಡ ನಮ್ಮ ಮಟ್ಟನಿಗೆ. ಕುಯ್ದು ಬಂದೇವೆ ಆಳ್ ಕರ್ಕೊಂಡ್ಬಂದು ಕುಯ್ಸ್ಬೇಕು ಅಂತ ಒಂದು ತಿಂಗಳ ನಂಗೆ ಎಲ್ಲರೂ ಹೇಳ್ಕೊತಾರೆ. ನಮ್ಮ ಮಟ್ಟಿ ತೊಡಗಲ್ಲ, ಏನು ಪ್ರಯತ್ನ ಕುಯ್ಲಕ್ಕಂತಕೋ ಯಾವ್ದಕ್ಕೂ ಬಗ್ಗಿಕಿಲ್ಲ ಅವನು. ಏನು ಮಾಡಿತ ಹಿಂಗಾದ್ರೆ? ಹೆಂಗ್ ಹೆಂಗ್ಸು ಏನು ಮಾಡಿಕದ ಹೇಳು. ಹತ್ತತ್ತಪ್ಪ ಮನೆ ತಗ ಸುತ್ತಿದ್ರು ಬರೀಕಿಲ್ವಲ್ಲ, ಇನ್ನಷ್ಟು ಸರಿ ಅಂತ ಕರ್ದಿ. ಜ್ಞಾನ ಬೇಡವಾ ಹೋಗ್ಲಿ ಗಂಡ್ಸ್ಗೆ? ಇವೆಲ್ಲ ಗಂಡ್ಸ್ ಮಾಡೋಲ್ಲ ಹೆಂಗ್ಸ್ ಮಾಡ್ಕೊಂಡು ಕೂತ್ಕೊಳಿಕದ. ಹಾ ಅಕ್ಕೋ ಅವ ಅಣ್ಣಂಗೇನು ಜ್ಞಾನ ಬೇಡವಾ ತಗೋ. ನಾನು ಅಕ್ಕ ಅವತ್ತು ಹೇಳಿನಿ ಕುಯ್ದು ಕಡ್ಕೊಂಡು ನಿಂತದಲ್ಲಣ್ಣ, ಆಳ್ ಕರ್ಕೊ ಕುಯ್ಸಿಕಿಲ್ವ ಅಂತವ. ಆ ಅಣ್ಣ ಕುಯ್ಸ್ಬೇಕು ನನ್ನ ಮಗ ಅಂದದೆ. ನಾವ್ ಹೇಳೇ ಒಂದು ವಾರ ಆಯ್ತಲ್ಲಕ್ಕ, ಒಂದು ವಾರ ದಿನ ಕುಯ್ಸ್ಬೇಕಾ? ಜ್ಞಾನ ಇಲ್ವಾ ಗಂಡಸ್ಗೆ? ಮಾಡ್ಬೇಕು ಗಂಡಸ್ರ ಕೆಲಸ ಗಂಡ್ಸ್ ಮಾಡ್ಬೇಕು. ಈಗ ನಿಮ್ಮ ಮನೆ ತಾವು ಹೊಲ್ತಾವೆಲ್ಲ ಒಬ್ರೇ ನೋಡ್ಕೊಂಡು ಕೂತ್ಕೊಳಿಕ್ ಅದಕ್ಕ. ಅವಣ್ಣಂಗೂ ತಗೋ ತಗೋ ಬುದ್ಧಿ ಇಲ್ಲ ಕಂತೆ. ಅವಣ್ಣ ಆಗಿನ ಕೆಲಸ ಮಾಡಿಲ್ಲ ಕನಕ, ಮಾಡ್ದಿರ್ ಅಟ್ಲೀಸ್ಟ್ ಇದು ಸಾರು ಹೇಳ್ಬಿಡ್ತಕ್ಕ. ಹೋಟ್ಲ್ದಾಗ ಕೂತ್ಕೊಂಡಿರ್ತಲ್ಲ ಯಾವಾಗಲೂ ಟೀ ಕುಡ್ಕೊಂಡ ಅಣ್ಣ ಹೇಳ್ಬಿಡ್ದಾಗ ಅಲ್ಲಿ ಇರ್ತಾರಲ್ಲ ಅವ್ರಿಗೆ ಹೇಳಿದ್ರೆ ಒಂದು 10 ಜನ ಗಂಡಸ್ರ ಜೊತೆ ಮಾಡ್ಕೊಂಡ್ ಬಂದಿರ ಎಷ್ಟೊತ್ತಿನ ಕೆಲಸ ಇದು, ಒಪ್ಪದು ತೀರೋಗೋದಪ್ಪ. ಹೆಂಗ್ಸ್ರಿಗೆ ಕುಯ್ಯಕದಕ್ಕ ಮೂರು ಜನ ಕಟ್ಕೊಂಡು ಅವಣ್ಣ ಅಂತ ತಿಳ್ಕೊಬೇಕು ಅವೆಲ್ಲನೇ. ಪಾಪ ಮನೆದು ಹೊಲ್ತವೆಲ್ಲ ಇಲ್ಲಿಂದ ಮಾಡೋಳು, ನಾವೆಲ್ಲ ನಾವು ಮಾಡೋ ಕೆಲಸನ ಮಾಡ್ಬೇಕು ಅಂತವ. ಏ ಒಂದ್ ಸ್ವಲ್ಪ ಅಣ್ಣ ತಿಳ್ಕೊಳ್ಳಿಲ್ಲ ಅಂದ್ರೆ ನೀವು ತಾನೇ ಏನ್ ಮಾಡಿರಿ? ಎಷ್ಟು ಅಂತ ನೀವು ಒಬ್ಬರೇ ಮಾಡಿಕತ್ತದಕ್ಕ ಮಾಡಿ ಕೆಲಸವ. ನಿಮ್ಮ ಮನೇಲಿ ಹೆಂಗಸರು ಹಂಗಿಯ ಸೊಸೆರು ಬರೀಕ್ಲ ಈಚೆಗೆ. ನಿಮ್ಮ ಮನೇಲಿ ಒಂದು ಐದಾರು ಜನ ಇದ್ದೀರಪ್ಪ, ಗಂಡು ಮಕ್ಳು ಬರೀಕಿಲ್ವೇನಕ್ಕ ಇಬ್ಬರವರೆಲ್ಲ? ಅವ್ರು ಬರೀಕಿಲ್ವಾಕ ಹೊಲ್ತಕ್ಕೆ? ಹೊಲ್ದಿ ತಿರ್ಗಿ ನೋಡೋರ ಇಲ್ವಾಕ ಅವ್ರವ್ರೇ? ಅಯ್ಯೋ ತಾಯಿ, ಅವ್ರನ್ನ ನೆಟ್ಕಿದ್ರೆ ಯಾಕೆ ಹೇಳು, ನಾವಿಲ್ಲಿ ಆಳ್ಗಳು ಕಾಯ್ಕೊಂಡು ಕೂತ್ಕೋಬೇಕಾಯ್ತು. ನಮ್ಮ ಮನೇಲೆ ತೊಲೆ ತುಣ್ಣಂಗಿಲ್ವಾ? ಓ ಯಾವ್ದಕ್ಕೂ ಬಗ್ಗಿಲ್ಲ ಮನೆ ತಾವು ಕೆಲಸ ಬಗ್ಗಿಲ್ಲ. ಸೊಸೆರು ಹಂಗೆ ಒತ್ತಡ ಎದ್ದೇಳ್ತಾರೆ 8 ಗಂಟೆಗೆ, ಟೀ ಗೀ ಕಾಯಿಸ್ಕೊಂಡು ಕುಡಿದ್ಬಿಟ್ಟು 12 ಗಂಟೆಗೆ ಮಾಡ್ತಾರೆ ಅಡುಗೆ. ಉಣ್ಕ ಮನೆ ಕತ್ತಲದಿ ಹಟ್ಟಿಲಿ ಅತ್ಲಿಕ್ಕೆ ಕಡ್ಡಿ ಎತ್ತಿ ತೆಗೆದು ಮಡಗಿರ್ಕಂತಾಯಿ. ಇಬ್ರು ಅಂತೆ ಬುದ್ಧಿನೇ ಕಲ್ತ್ಬಿಟ್ಟಾರ ಈಗ. ಆಗಾರ ಸುಮಾರಾಗಿ ಮಾಡ್ತಿದ್ರು, ಈಗ ಊರಿಗೆ ಹೋದ್ ಬಂದ್ಮೇಲಿಂದ ಈ ಥರ ಕಲ್ತ್ಬಿಟ್ಟಾರಕಂತಾಯಿ. ನಾವೊಬ್ರೆ ಮಾಡ್ಬೇಕು ಅನ್ಕೊಂಡು ಇಬ್ರು ಹಂಗೆ ಆಡ್ತಾರೆ. ಅವಳು ಮಾಡ್ಲಿ ಅಂತ ಇವಳು, ಇವಳು ಮಾಡ್ಲಿ ಅಂತ ಅವಳು. ಒಂದ್ಸರಿನೂ ಒಂದ್ ಕೆಲಸ ಮಾಡಿಕಿಲ್ವಲ್ಲ ತಾಯಿ. ಅದೇನು ದಿನ ನಾಷ್ಟ ನಾಷ್ಟ ಅನ್ಕೊಂಡು ಆ ನಾಷ್ಟ ಮಾಡ್ಕೊಂಡು ಕುತ್ಕೋತಾರೆ, ನಮಗೆ ಊಟ ಸೇರೋದು ತಾಯಿ. ಈ ಕೊರೆ ಕಾಲದಲ್ಲಿ ಸರಿಯಾಗಿ ಅಚ್ಚಟಾಗಿ ಮುದ್ದೆ ಮಾಡಿ ಸಾಂಬಾರು ಮಾಡಿಕಿಲ್ವಲ್ಲ ತಾಯಿ. ಎಷ್ಟು ಅಂತ ಹೇಳೋದು, ನಾವು ಇಲ್ಲಿ ಹೊಲ್ತಾವ್ ಮಾಡ್ಕೊಂಡು ಹೋಗಿ ಮನೇಲಿ ಮಾಡ್ಕೊಂಡಿದ್ರೆ ಚಂದ್ವಾ? ನಮ್ಗಂತೂ ಒಂಚೂರು ಹಿಡಿ ಸಿಗ್ಲಕ್ಕಂತಾಯಿ. ಅವ್ರು ಆಡೋ ಹೋಗ್ತಾನ ಏನು ನಾವು ಎಷ್ಟು ದಿನ ಕಂಟ ಅಂತ ಬಡ್ಕೊಂಡ್ ಬಡ್ಕೊಂಡ್ ಸತಿ ಹೇಳು. ಅವ್ರು ತಿಳ್ಕೊಳ್ದಿರದ ನಾವು ನಾನೊಬ್ಳು ಬೈರ ಗಂಟ ಸುಮ್ಮನೆ ಬಡ್ಕೊಂಡ್ ಸಾಯ್ತೀನಿ ಅಷ್ಟೇ. ಅವ್ರು ತಿಳ್ಕೊಂಡ್ ಮಾಡ್ದಿರದ ನಗಳಿಗೂ ಕೈ ಹಿಡಿದ್ಬಿಟ್ಟು ಅದ್ ಮಾಡ್ರವ ಇದು ಮಾಡ್ರವ ಅಂತ ಹೇಳಿದ್ರೆ ತಿಳ್ಕೊಂಡ್ ಮಾಡ್ಬೇಕು ತಾಯಿ. ಅದ್ ಚಂದ. ಯಾರೆಲ್ಲ ಇವ ಸರಿ ಹೇಳ್ಸ್ಕೋಬೇಕಂತಾಯಿ. ದಿನ ಅದನ್ನೇ ಹೇಳಿದ್ರೆ ದಿನ ನಮ್ಮ ಬೈತಾಳಲ್ಲ ಮಾಡ್ತಾಳಲ್ಲ ಅಂತಾರೆ. ಅವ್ರು ಕಲ್ತ್ಕೊಳ್ದಿರದ ಇನ್ಯಾವ ಹೋಗ್ತಾ ಹೇಳೋದು? ಅವ್ರ ಮನೇಲಿರೋದೇ ತಾನೇ ಎಲ್ಲರೂ ಮಾಡ್ಬೇಕಾದವು, ಹೆಣ್ಮಕ್ಳಾಗಿ ಮಾಡ್ಬೇಕು. ಸುಮ್ಮನೆ ಅವ್ರ ಕೈ ಇವ್ರ ಕೈಲಿ ಹೇಳ್ಸ್ಕೊಳ್ಳೋದು ದಿನ ಚಂದವ ಅದು. ಈಗ ನಮ್ಮ ಅತ್ತೆ ಹೊಲ್ತಕ್ಕೆ ಹೋಗೋಳೆ ಕೆಲಸ ಹೊಲ್ತ ಊಟ ತರಬೇಕು ಅಂತ ಜ್ಞಾನ ಇದೆ ನೋಡಿ ಇಷ್ಟೊತ್ತಾದ್ರು. ಟೀ ಕಾಯಿಸ್ಕೊಡಕ್ಕೆ 8 ಗಂಟೆ ಮಾಡ್ತಾರಲ್ಲ, ಇನ್ನು ಎಷ್ಟು ಹೊತ್ತಿಗೆ ಮಾಡೋದು ತಾಯಿ ಅವರು? ನಾವು ಎಷ್ಟೊತ್ತಿಗೆ ಅಂತ ಮಾಡ್ಕೊಂಡು ಕೂತ್ಕೊಳ್ಳೋದು? ಹುಂಕಂತ ತಗಕ ನಮ್ಮ ಮಟ್ಟಿಲ್ಲ ಹಂಗೆ ತೊಳ್ಕೊಂಡವು ಒಂದು ಹೇಳದ್ ಮಾತು ಕೇಳಿಲ್ಲ. ಹೊಲ್ತಕ್ಕೆ ಹೋದ್ರು ಹೊಲ್ತ ಇನ್ ಮನೇಲಿ ಮಾಡ್ಕೊಂಡು ಹೋದ್ರುವೆ ಮನೇಲಿ ಚಟಾಗಿ ಮಾಡ್ಕೊಂಡಿರಿ ಬಿಡ್ದ ಅಂತಂದ್ರ. ಒಂದ್ ಕೆಲಸ ಬಗ್ಗಿಲ್ವಲ್ಲವ ಮನೇಲಿ, ಒಂದ್ ಕೆಲಸನ ಬಗ್ಗಿಲ್ಲ ಕನಕ. ನಮ್ಮ ಮನೇಲಿ ಎಳೆ ಎಳಿ ಸಾಕಾಯ್ತು. ಆ ನಾಗಕ್ಕಂಗೆ ಹೇಳ್ಬಿಟ್ಟು ಬಂದಿನಿ ಅಷ್ಟು ಬಗೆಯಿಂದ ಕನಕ. ಬತ್ತೀನಿ ಅವತ್ತರಿಗೆ ಗೆದ್ದಿ ಅಂದವಳು ಬರ್ಬಿಡ್ತಕ್ಕ. ಅವಳಿಗೂ ಭಾಳ ದಿಮಾಕ್ ಬಂದ್ಬಿಡ್ತಕ್ಕಂತ ಆಗೆಲ್ಲ ಕರೆದಾಗೆಲ್ಲ ಬರ್ತಿದ್ಲು. ಈಗಂತೂ ಹೊಲ ದುಡ್ಡು ಬಂದ್ಮೇಲೆ ಪತ್ತೆನೇ ಇರ್ಲಿಲ್ಲ ಕನಕ. ಬರ್ತೀನಿ ಬರ್ತೀನಿ ಅಂತಾಳೆ, ಇಲ್ಲ ಬರೀಕಿಲ್ಲ ಅಂತ ಖಂಡಿಸಾಗ ನಾಗ ಹೇಳಿಕೂ ಇಲ್ಲ. ನಾ ಬೇರೆ ಆಳು ಕರೀಕುವೆ. ಬರ್ತೀನಿ ಬರ್ತೀನಿ ನಡಿಯವ ಅಂತಾಳೆ. ಪಾತ್ರ ನೋಡೋದು ಗೇಟ್ ಆಗ್ತಾಳೆ. ಈಗ ಕೇಳಿದ್ರೆ ಯಾಕಕ್ಕ ಬರ್ಲಿಲ್ಲ ಅಂತ ಹತ್ಕೊಂಡು ಹೇಳ್ತಾಳೆ ಏನಾರು ಒಂದು ಕಾರಣ. ಏನ್ ಮಾಡೋದಕ್ಕ ಹಂಗಾದ್ರೆ? ಜನಕ್ಕೆ ನಂಬಿಕೆನೇ ಉಂಟಾಗೋದ ಕನಕ ಜನದ ಮೇಲೆ. ಯಾವ ಕೆಲ್ಸಕ್ಕೂ ಬಗ್ಗಿಕ್ಕಿಲ್ಲ ಅವರು. ಬರೀ ಒಂದು ಮಾತು ಉಳಿಸ್ಕೊಳಿಕಿಲ್ಲ ಕಣ್ ಮಾಡಿ.
ಏನು ಮಾಡ್ತಾವಿ, ಏನು ಬಿಡ್ತಾವಿ, ಒಬ್ರು ಕರೆದ್ಮೇಲೆ ಹೋಗ್ಬೇಕು ಅಂತ ಜ್ಞಾನನೇ ಇಲ್ಲ ಕಣಕ್ಕ ಒಬ್ರಿಗೂ. ಎಲ್ಲ ಸುಳ್ಳು ಹೇಳಕ್ ಕಲ್ತ್ಬಿಟ್ಟವ್ರೆ ಜಾಸ್ತಿ, ನಂಬಿಕೆನೇ ಇಲ್ಲ ಜನಗಳ ಮೇಲೆ. ಏನು ಮಾಡಿರಿ? ಏಯ್ ತಗೊಳತ್ತೆ ಸುಮ್ಮನೆ, ನನಗೂ ಬೇಜಾರಾಗ್ಬಿಟ್ಟು ಹೊಲ್ತಕ್ಕೆ ಹೋಯ್ಕೆ ಯಾಕ, ನಾನು ಕೈಲಾದಷ್ಟು ಮಾಡ್ಕೊಬತ್ತೀನಿ. ಇನ್ನು ನಾನು ಕೈ ಕರ್ದಿ ಕರ್ದೆ ಇಷ್ಟ ಅಲ್ಲ ಅಂತ ಕರ್ದಿರಿ, ನನಗೆ ಕೈಲಾದಷ್ಟು ಮಾಡ್ಕೊಬತ್ತೀನಿ ಅಕ್ಕ. ನಮ್ಮ ಹೊಟ್ಟೆ ಸೇವ್ ಮಾಡ್ಕೊಡ್ತಾರೆ. ಅದು ಇಬ್ರು ಗಂಡ ಹೆಂಡತಿ ಎದಕ್ಕೆ ಹೋಗಿ ಉಳ್ಳಿ ಪಳ್ಳಿ ತಣ್ಣಿ ಏನಾದ್ರು ಬಂದಿದ್ರೆ ಬಿಡ್ಸ್ಕೊಬತ್ತೀವಿ. ಅಷ್ಟು ಬಿಟ್ರೆ ನಾವು ಯಾವ್ರನ್ನೂ ಕೈ ಕಡೆಗಿಲ್ಲ ಕಣಕ್ಕ. ಅದ್ಬಿಟ್ಟು ನೀವೇನೋ ಕರೆದಲ್ಲ ಕುಯ್ಲಿ ಅಂದ್ಬಿಟ್ಟು ಅದು ನಮ್ಮ ಮನೇಲಿ ಇನ್ನೂ ಉಳ್ಳಿ ಅದೇ, ನೀವು ಪಾಪ ಮನೆ ಬಾಗಿಲು ಬಂದಿದ್ರಲ್ಲ ಅಂದ್ಬಿಟ್ಟು ಬಂದೆ. ಇಲ್ದ್ರೆ ಬರ್ತಿದ್ದಿಲ್ಲ ನಾನು, ನಮ್ಮ ಮನೇಲಿ ಕೆಲಸ ಬಿದ್ದಿಲ್ಲ ಅಲ್ತಾವು. ನನಗೂ ಸುಬ್ಬ ಕರೆದು ಕುಯ್ಲಾದ್ಮೇಲೆ ಏನೋ ಕೆಲಸ ಇದೆ ಹೇಳಕ್ಕ ನಾನು ಮಾಡ್ಕೊಟ್ಟನು. ನಮ್ಮ ಮನೆ ಕುತ್ಕೊಂಡು ಏನು ಕೆಲಸ, ಬಾಂಟಿ ಕಳ್ಸ್ಬಿಡ್ತೀನಿ, ಇನ್ನೇನು ಬಾಂಟಿ ಕಳ್ಸಿದ್ಮೇಲೆ ಇನ್ನೇನು ಕೆಲಸ ಇಲ್ಲ. ಇನ್ನೊಂದು ವಾರ ಬಿಟ್ಕೊಂಡು ಕೆಲಸ ಏನಾರು ಇದ್ರೆ ಹೇಳಿ ಬಿಡ್ಸ್ಕೊಟ್ಟನು. ಪಾಪ ನೀವು ಏನೋ ಕರೆದಾಗೆಲ್ಲ ಬಂದಿದ್ದೀರಿ, ನಾನು ಪಾಪ ನಿಮ್ಮ ಕೆಲಸ ಸುಮಾರು ಸರಿ ಕರೆದಿದ್ದೀರಿ, ಬರೋಕೆ ಆಗಿಲ್ಲ. ಏನೋ ತೆಗದಿ ಗಿಗದಿ ಹಾಕಿದ್ರೆ ಬಿಡ್ಸ್ಕೊಟ್ಟನು ಕನಕ ಕರೀರಿ. ನಾನು ನಾಗಕ್ಕಂಗೆ ಹೇಳ್ದೆ ಕನಕ ಬರ್ತೀನಿ ಅಂದ್ಲು ಹಂಗುವೆ. ನಾನು ಬರುವಾಗ ಹೇಳ್ಬಿಟ್ಟು ಬಂದೆ ಬರ್ತೀನಿ ಅಂದ್ಲು. ಅವಳು ಬರ್ನಿಲ್ಲ ಅಂತ ಕಡೆ ತೆಗಿ, ಅವಳೆಲ್ಲಕ್ಕಿಂತ ಹೆಚ್ಚು ಕಣ. ಆ ಸವಿತನೂ ಬರ್ತೀನಿ ಅಂದ್ಲು, ನಾಗಕ್ಕನೂ ಬರ್ತೀನಿ ಅಂದ್ಲು, ಒಬ್ರು ಬರ್ನಿಲ್ಲ. ಅವ್ರಿಗೇನು ಇದಿದೆ ಅವ್ರಿಗೆ ನಲ್ಲಿ ನೀರು ಬಂದಿದ್ವು, ಇನ್ನು ಇಷ್ಟೊತ್ತಿನಲ್ಲಿ ಹೋಗೋದು ಅಂದ್ಬಿಟ್ಟು ಬಂದಿರಿಲ್ಲ ಅವರು. ಅವ್ರು ಎತ್ತ ಬೀಳಂತೆ ಅಷ್ಟಕ್ಕೆ ಮಾಡ್ಕೊ ಹೋಗೋದತ್ತೆಗೆ. ಏ ಇನ್ನೇನು ನಾಳೆ ತರ ಬಂದ್ರ ನೋಡಕ ಒಂದು 10-12 ಜನ ಹೇಳ್ಬಿಡಿ ಅಕ್ಕ. ಅವಣ ಸುಬ್ಬಣ್ಣನಾರು ಬಂದಿಲ್ವಾ? ಎಷ್ಟೊತ್ತಾಯ್ತು, ಊಟ ಗೀಟ ತರದ್ ಬೇಡವಾ? ಬಿಸಿಲು ಕುಯ್ತಾವ್ರೆ, ಏನಾದ್ರು ಜ್ಞಾನ ಇಲ್ವಾ ಮನೆ ಗಂಡಸ್ಗೆ? ಎಲ್ಗೋಯ್ತವ ಅಣ್ಣ, ಎಲ್ಗೋಯ್ತಕ್ಕ ಅಣ್ಣ? ಪತ್ತನೇ ಇಲ್ವಲ್ಲ? ಸರಿ ಮಾತಾಡ್ಬೇಕು ಕನಕ, ನೀವು ಮಾತಾಡ್ನಿಲ್ಲ ಅಂದ್ರೆ ಹಂಗೆ ಅವರು ಅವ್ರು ಇಷ್ಟ ಬಂದಂಗೆ ಬರ್ತಾರೆ. ಮನೆ ಗಂಡಸಿಲ್ಲ ಅಂದ್ರೆ ಹೆಂಗ್ಸ್ರು ಬಿಟ್ಟು ಹೆಂಗ್ಸ್ರು ಕೆಲ ಆಗ್ತದೆ. ಇದು ಕುಯ್ಲೆಲ್ಲ ಕುಯ್ಯಕ್ಕೆ 2 ಎಕರೆ ಕುಯ್ಲ ಆಳ್ಗಳು ಒಂದು 15 ಜನ ಕೇಳಕ್ಕೆ ಹೇಳಿ ತಾಡಿರಿ, ನನಗೆ ಏನಾದ್ರು ಸಿಕ್ಕದ್ರೆ ಹೇಳ್ತೀನಿ ಅಣ್ಣ. ಹಿಂಗಾದ್ರೆ ಹೆಂಗೆ? ಸರಿ ಬಿಡಿ, ಹೆಂಗ್ಸ್ರಕ್ಕೆ ಕುಯ್ಯಕದವ ಕೈವ. ಅಯ್ಯೋ ತಾಯಿ ಯಾಕು ಆ ತೊಡ್ಗ ನಮಗೆ ಸರಿ ಇದ್ರೆ ನಾನು ಯಾಕೆ ಇಲ್ಲಿ ಸಾಯ್ಬೇಕಾಯ್ತು ಹೊಲ್ತಾವ್ ಬಂದು. ಹೆಂಗ್ಸ್ರು ಕಟ್ಕೊಂಡ್ ಮಾಡು. ಒಂದು 10-12 ಜನ ಕೇಳಲ್ಲ ಅಂತ ನನ್ನ ಮಗನ್ಗೂ ಹೇಳೀನಿ, ಹೇಳ್ತೀನಿ ಅಂತಾನೆ. ಅವನು ಒಬ್ಬ ಗೊಲ ಏನೋ ಯಾವತ್ತು ಮೂರೊತ್ತು ಅಂಗಡಿ ತಂದು ನಿಂತಿರ್ತಾನೆ. ನಮ್ಮಟ್ಟೇನು ತೊಡ್ಗ ನನ್ನ ಮಗನ ಹೇಳಿದ ಮಾತನ್ನ ಕೇಳಿಕಿಲ್ಲ ನೋಡು. ಊಟ ತಗೊಬತ್ತೀನಿ ನಡಿಯನ್ನ, ಯಾವ ಊಟನೂ ಇಲ್ಲ, ಒಂದು ನೀರು ತಂದಿಲ್ಲ. ಇಷ್ಟೊತ್ತಾಗದೆ ತಾಯಿ, ಇನ್ನಷ್ಟೊತ್ತು ತಾಯಿ ಬರೋದು. ನಾನು ಬೇರೆ ನೀರಲ್ಲಿ ಬಾಟ್ಲ ತುಂಬಿಟ್ಟು ಅಲ್ಲೇ ಮುಗಿದು ಬಂದು ತಗೊಬತ್ತೀನಿ ನಡಿ ಅಂತ ಕಳಿಸ್ತಾ. ಇನ್ನೊಂದೆರಡು ಜನ ಕೇಳಿ ನಿನ್ಬಿಟ್ಟು ಒಬ್ರು ಬಂದಿಲ್ಲ, ಅವನು ಬಂದಿಲ್ಲ, ಯಾರು ಬಂದಿಲ್ಲ. ಹಿಂಗಾದ್ರೆ ಕೆಲಸ ಸಾಗವ? ಎಷ್ಟೊಂತ ಕುಯ್ಯಕ್ಕಾಗದ ತಾಯಿ ನಾವು? ಹೇಳಿ ನೀನೆ, ನಾವು ಎಷ್ಟೊತ್ತಿಂದ ಕುಯ್ತದ ಒತ್ತರಿಂದನ. 2 ಎಕರೆ ಕುಯ್ಗ ಒಟ್ಟಿಗೆ ಊಟ ಬೇಡವಾ? ಊಟ ಟೈಮ್ಗೆ ಆ ತೊಡಗಲ್ಲಿರು ಮನೇಲಿ ಬೀರ್ ಬೀರ್ನೆ ಮಾಡ್ಕೊಟ್ಟು ಆಯ್ತದೆ. 12 ಗಂಟೆಗೆ ಮಾಡಿದ್ರೆ ಕೆಲಸದಲ್ವೇ, ಕೆಲಸದಲ್ಲಿ ಮಾಡಿದ್ರೆ ಹೆಂಗದವ? ಏನದವ ಹೇಳು? ಹೊಲ್ತಾವು ಬಿಸಿಲಲ್ಲಿ ಬಂದು ಕೆಲಸ ಮಾಡಿ ಅಂತ ಅನ್ಬೇಕು. ನಾನು ಹೇಳ್ತೀನಿ ಹಂಗಿವೆ, ನಮ್ಮ ಮನೆಯವ್ರು ಕೇಳ್ಬೇಕಲ್ಲ ಫಸ್ಟು. ಅಪ್ಪ ಮಾಡಿಕ್ ಬರಿಕಿಲ್ಲ ಅಂದ್ರೆ ಮಾಡಿಕ್ ಬರಂತೆ ಹೊಲ್ತಕ್ಕೂ ಮನೇಲಿ ಕುತ್ಕೊಂಡ್ರೆ ಕೆಲಸ ಬಂದವ? ಬಂದು ಕುತ್ಕೊಂಡು ಮಾಡಿದ್ರೆ ಕೆಲಸ ಕಲಿಬೋದು. ಮನೇಲಿ ಕುತ್ಕೊಂಡು ಕುಡ್ದು ನೀರು ಅಲ್ಲಾಡ್ದಂಗೆ ಕುತ್ಕೋತಾರೆ. ಬಗ್ಗಾರ ಮಾಡು.
ಅದಕ್ಕೆ ಎಷ್ಟು ಹೇಳಿದ್ರು ಅಷ್ಟಕ್ಕಂತ ನಾನು ಎಷ್ಟು ಅಂತ ಹೇಳಾನೆ. ಹೇಳಿ ಹೇಳಿ ಸಾಕಾಯ್ತಲ್ಲ. ನಾವು ತಿಳ್ಕೊಂಡು ಮಾಡ್ಬೇಕು ಅಂತ ಕೈ ನನಗೂ ಕೋಪತ್ಲಿ ನೋಡೋರ್ಗೆ ಹೆಂಗೆ ಮಾಡ್ತೀನಿ ಅಂತ. ಮನೇಲಿ ಒಕ್ತನ ನೆಟ್ಟು ಮಾಡಿಕ್ಲ ಹೊಲ್ತ ಬಂದು ನೋಡಿಕ್ಲ ಕಾಡಲ್ಲಿ ಮಾಡಲಿ ಅಂದ್ರೆ ಇನ್ನೇನು ಮಾಡಿಕತ್ತಾಯಿ ಅವರು? ನಮಗೇನು ಹುಡುಗ್ರ ನಾವು ಮಾಡ್ಕೊಂಡು ಕೂತ್ಕೊಳ್ಳೋಕೆ? ಹೊಲ್ತ ಮನೆ ತಾವೆಲ್ಲವ ತಿಳ್ಕೊಂಡು ಮಾಡ್ದಿರೋದ ಏನು ಮಾಡಿ ಕೇಳಿ ನೀನು. ಸ್ವಲ್ಪ ನಾನು ಬೆಲೆ ಕಲಿನಿಲ್ವಲ್ಲ ಹೆಂಗೆ? ಅಕ್ಕ ರಾಜನ ಕೆಲ್ಸಕ್ಕೆ ಹೋದನೋ ಇಲ್ವೋ? ಕೆಲ್ಸಕ್ಕೆ ಹೋಗದೆ ಇದ್ರೆ ಬರೋಳ ರೀ. ಒಂದ್ಗಳಕ್ಕೂ ಈ ಕಡೆ ಕಾಯ್ಕೆ ಹೋದಾರ ಮನೆಯವ್ರಿಗೆ ಕೆಲ್ಸಕ್ಕೆ ಹೋದನಂತ. ಕೆಲಸ ಇದ್ದಿರ ಇವತ್ತು ಭಾನುವಾರ ಅಲ್ವಾ, ರಜಾ ಕೊಟ್ಟು ಬಂದಿರತ್ತಿಲ್ವ? ಏನು ಭಾನುವಾರ ರಜಾ ಕೆಲ್ಸಕ್ಕೆ ಹೋದನ ಭಾನುವಾರನೂ? ಒಂದ್ ಗಳಕ್ಕೂ ಇಕ್ಕಬಿಟ್ಟಿದ್ರೆ ಮನೆಯವರೆಲ್ಲ ಸುಬ್ಬಣ್ಣ ನಿನ್ನ ಮಗ ಇಲ್ಲವ, ಒಂದ್ ಗಳಿಗೆ ಆಗೇ ಬಿಡೋದು. ಪಾಪ ಯಾವ ಕೆಲಸ ಬಂದ್ರು ಒಬ್ಬರೇ ಮಾಡ್ತೀರಿ, ಅವ್ರೇನು ಬಗ್ಗೆ ಕೇಳ್ವಲ್ಲ ಮನೆವು. ಹಿಂಗಾದ್ರೆ ಅದವಕ್ಕ ಮಾಡಕ ಅದೇ ಮಾಡಿ ಅಕ್ಕ. ಸುಮ್ಮನೆ ನಿಮ್ಮ ಕೈ ಪಾಪ ಆಯ್ತಿಲ್ಲ, ನೀವೇನು ಹೊಲ್ತ ಮನೆ ತಾವೆಲ್ಲ ಒಬ್ಬರೇ ರಿಸ್ಕ್ ತಗೊಂಡು ಕೂತ್ಕೊಂಡಿರಿ. ಏನು ಹುಡುಗಿರ ಹೆಂಗ್ಸಕ್ಕೆಲ್ಲ ಅದವಕ್ಕ ಒಬ್ಬರ ಕೆಲಸ ಇವು. ಮನೇಲಿಗೆ ಗಂಡ್ಸು ಮಾಡಿಕೊಂಡು ಹೆಂಗ್ಸ್ರ ಕೈಲಿ ಮಾಡಿಕದವ ಹೇಳಿ. ರಾತ್ರಿ ಏನಕ್ಕ ಮಾಡಿದ್ರಿ, ಏನು ಅಡುಗೆ ಮಾಡಿದ್ರಿ ನಿಮ್ಮ ಸೊಸೆರು? ಅಯ್ಯೋ ತಾಯಿ, ಉಪ್ಪೆಸರು ಮಾಡಿರಕನ್ ಮಾಡು ಅಂತ ಅದು ಬೇರೆ ಹೇಳ್ತಾಳೆ. ನಿಮ್ಮ ಮತ್ತೆ ಬರೀ ಉಪ್ಪೆಸರು ಮಾಡ್ತಾಳೆ ಅಂತ ಅಂತಿದ್ರು ಕನಕ. ಬರೀ ಉಪ್ಪೆಸರು ಮಾಡ್ತಾಳೆ ಹಂಗೆ ಮಾ ಅಂತ ಸಾರೆ ಚೆನ್ನಾಗಿ ಮಾಡಿಕ್ಲ ಅಂದ್ಕಂದು ಅಂತಿದ್ರು ಅಂತ ನಿನ್ನ ಸೊಸೆರು ಹೇಳ್ತಿದ್ರು. ಬರೀ ಯಾವಾಗಲೂ ಉಪ್ಪೆಸರನ್ನೇ ಮಾಡಾರಂತಲಕ್ಕ, ಸಾರು ಮಾಡಕ್ಕೆ ಬಂದದ ಇಲ್ವರ್ಗೆ? ನೀವು ಹಂಗೆ ಅಂತಿದ್ರಿ ಅಂತ ಹೇಳ್ತಾ ಇದ್ರು ಅವರು. ಹಂಗಂತಿದ್ರು ನೀನು ಸೊಸೆ ರೇಖಾ ಎಷ್ಟು ಚೆನ್ನಾಗಿ ಮಾಡೋದು ಸಾರೇ ಚೆನ್ನಾಗಿ ಮಾಡಿಕ್ಲ ಅಂತಿದ್ಲು ಕಣ ಅಂತಿದ್ರು. ನಮ್ಮ ಅತ್ತೆ ಅಂತಾರೆ ಅನ್ಕೊಂಡು ಒಪ್ಪಿಸ್ತಾ ಇಲ್ಲ ಕಣವ ನಡೀತಾವು. ಇನ್ನೇನು ಈ ಸಾರೇನು ಚೆನ್ನಾಗಿ ಚಟಾಕ್ ಮಾಡಿಕರಂತ ಹೇಳ್ದಂತೆ ಹೋಗಿದಂದು ಬಿಟ್ಟಾರ ಹೇಳು. ಒಂಚೂರು ಇಚ್ಛೆ ಬೇಡ ತಾಯಿ ಬಾಯಿಗೆ. ನೀರು ಉಪ್ಪು ಹಾಕ್ಬಿಡೋದು, ಕಾಳು ಹಾಕ್ಬಿಟ್ಟು ನೀರ್ನಾಗ ಮಾಡ್ತಾರೆ ಸಾರು. ಮುದ್ದೆಗೆ ಸಾಂಬಾರು ಒಂದದ್ ಬೇಡವ ತಾಯಿ, ಬಾಯಿಗೆ ಇಚ್ಛೆ ಕಂಡ ತಾನೇ ಉಣ್ಣೋದು. ವಾತಾರಿಂದ ಒಂಚೂರು ಸಂಜೆ ಗಂಟೆ ಕೆಲಸ ಮಾಡ್ಕೊಂಡು ಹೋಗ್ಬಿಟ್ಟು ದೋಸೆ ಉಪ್ಸಾರು ಮಾಡ್ಬಿಟ್ಟು ಬಿಸಿಟ್ಟು ಮಾಡ್ರವ ಅಂದರೆ ಹಿಟ್ಟೆಲ್ಲ ಹಾರಾಗಿರುತ್ತೆ, ಸಾರು ಬೇರೆ ನೀರು ಬೇರೆ ಕಾಳು ಬೇರೆ ಆಯ್ತವೆ. ಹಂಗೆ ಮಾಡ್ತಾರೆ ಸಾರು, ನೀರ್ನಂಗೆ ಮಾಡ್ತಾರೆ ಕಂತಾಯಿ. ಹಾಂ, ಬಾಯಿಗೆ ಹಾಕೋದು ಹಿಟ್ಟು ಅಜ್ಜಿಗೆಲ್ಲ ಸಾಂಬಾರು ಆ ಥರ ಮಾಡ್ತಾರೆ. ಬೈಬೇಡ್ದೆ ಹೇಳಿ ನೀನೇ. ಹಾಂ, ತರಕಾರಿ ಚಟಾಗತ್ತೆ ಮನೆ ಹೊಲ್ತಾವ ತರಕಾರಿ ಅವೇ ತಗೊಂಡೋಗ ಹಾಕದ ಕ್ಯಾನೇ ಇಲ್ಲಿ ತಗೊಂಡೋಗಿ ಕೊಡ್ತೀನಿ. ಹಂಗೂರು ಅಷ್ಟು ಚಟ ಮಾಡಿಲ್ಲ ಕಂತಾಯಿ. ಬೈಬೇಡ್ದೆ ಹೇಳು ಲೋಪರ್ಗೆ ಅವ್ರಿಗೆ. ಎಷ್ಟು ಬೋದ್ರು ಅದೇ ಬುದ್ಧಿ ಕಲಿತಾರಲ್ಲ, ಅದು ಬೇರೆ ಒಪ್ಪಿಸಿಕ್ ಬಂದಿದ್ಲ. ನಾನು ಮಾಡೇನು ಚೆನ್ನಾಗಿ ಅಂತ ಯಾವ ಒಪ್ಪಿಸ್ತಿದ್ದಾಳು. ಮನೇಲಿ ಹೋಗ್ತಾನೆ ಮಾಡಿದ್ರೆ ಯಾಕೆ ಹೋಗ್ತಾರೆ ಹೇಳಿ ನೀ? ಒಂಚೂರು ನೆಟ್ಟು ಮಾಡಿಕ್ಕಿಲ್ವಲ್ಲ, ಒಯ್ದಿಂದ ಬೈದತ್ತೆ ಬುಟ್ಟಿ ಅವ್ರನ್ನ ಮನ ಬರೋದಿಲ್ವಲ್ಲ ಅವ್ರಿಗೆ. ತಿರುಗ ನಾಚಿಕೆ ಏಸ್ಕೆ ಇಲ್ದಂತೆ ಬಂದು ಹೇಳಕ್ ಬಂದಿಲ್ಲ ಅಲ್ಲಿ. ಚೆನ್ನಾಗಿ ಮಾಡ್ತೀನಿ ಆದ್ರೂ ನಮ್ಮ ಮತ್ತೆ ಬೈತಾಳೆ ಅಂತವ. ಏಯ್ ತಕೋ ತಕೋ, ಅದೇ ಆಸೆ ಹೆಂಗ್ಸ ಕೆಟ್ಟದ್ರು ಅವರೆಲ್ಲ. ಏಯ್ ನಾನೇನೋ ವಸ್ತು ಒಲೆ ಅಂತ ಸುಮ್ಮನಾದ್ರೆ ಅರೆ 2 ವರ್ಷ ಆಗಿ ಬಂದದೆ, ಇನ್ನೂ ಹೋಗ್ತಾನ ಕಲ್ಯಾಣ ಅಂದ್ರೆ ಮನೇಲಿ ಇನ್ನೇ ಮಾಡಿಕೆ ತಾಯಿ. ಹಾಂ, ನಾವು ಎಲ್ಲಿಂದ ಸಾವ ಹೇಳು. ಗಂಡಸು ಮನೆ ಗಂಡಸು ನೋಡಿದ್ರೆ ಗಂಡಸು ಬೊಗ್ಗಲ್ಲ ಹೊಲ್ತಾವ ಹೋಗ್ತಾನಕ್ಕೆ. ಯಾರಿಗೋಸ್ಕರ ಮಾಡೋ ತಾಯಿ ನಾವಿಲ್ಲಿ? ನಾವೇನು ಹೊತ್ಕೋದವ ಸಾಯಿವಾಗ? ಎಲ್ಲ ಬಿಡ್ಬಿಟ್ಟೆ ತಾನೇ ಹೋಗೋದು, ಇವ್ರಿಗೋಸ್ಕರ ಅಲ್ವ ಮಾಡ್ತಾ ಇರೋದು. ಇವ್ರು ತಿಳ್ಕೊಂಡು ಮಾಡ್ದಿರೋದು ಇನ್ನೇನು ಮಾಡಿಕ್ ತಾಯಿ ಹೇಳಿ ನೀನೆ? ಹಾಂ, ಅವ್ರು ತಿಳ್ಕೊಂಡು ಮಾಡ್ಬೇಡವಾ? ಇನ್ಯಾರಿಗೋಸ್ಕರ ಮಾಡೋರೆ? ಅಯ್ಯಮ್ಮ ನಮಗೋಸ್ಕರ ಅಲ್ವಾ ಅಂತ ಮರ್ಯಾದೆ ತಿಳ್ಕೊಳಿಕ್ಕಿಲ್ವಲ್ಲ ಇವರು. ಅದು ಬೇರೆ ಹೇಳ್ಸ್ಕೋಬೇಕಾ ಇವರು?
ಅಯ್ಯೋ ಮಾಡಿ ಅಕ್ಕ, ಎಷ್ಟು ಹೋಗ್ತಾರೋ ಅಷ್ಟೇ ಅವ್ರಿಗೆ ಮಾಡದೆ ಮಾಡ್ತವೆ ಅವು. ಅವಕ್ಕೆ ಆ ಥರ ಜವಾಬ್ದಾರಿ ಕಲ್ತಿದ್ರೆ ಮನೇಲಿ ಜವಾಬ್ದಾರಿ ಬರಗಟ್ಟ ಹಂಗೆ ಅವಕ್ಕೆ. ನಾವು ಮಾಡ್ಕೊತಾ ಇರ್ತೀವಲ್ಲ, ಅವ್ರಿಗಿನ್ನೂ ಜವಾಬ್ದಾರಿ ಕಂಡಿರಿಕಳು ಅಲ್ಲ, ಅದಕ್ಕೆ ಮಾಡ್ತವೆ. ಜವಾಬ್ದಾರಿ ಕಂಡಿದ್ರೆ ಹೊಲ್ತ ಮನೆ ತಾವೆಲ್ಲ ನೋಡಿ ಆ ಥರ ಮಾತಾಡ್ತಿದ್ದಿಲ್ಲ ಅವರು. ಅವಕ್ಕೆ ಅವ್ರದ್ದೇ ಅದು ಲೋಕದಲ್ಲಿ ಇರ್ತವೆ. ನಾವು ನಮ್ಮ ಬದುಕು ಬಾಳು ಕಣ್ಣಲ್ಲಿ ನೋಡ್ಬೇಕಲ್ಲ ಅಂದ್ಬಿಟ್ಟು ಕೂತ್ಕೊಳ್ಳಾರ್ದಂತೆ ಮಾಡ್ಕೊಯ್ತೀವಿ. ಅದಕ್ಕೆ ಅವು ಹಂಗೆ ಅಟ್ಲ ಹೋಗಿ ಕೂತವೆ ಅವಕ್ಕೆ. ಆಗ್ಲಿಂದ ಜವಾಬ್ದಾರಿ ಕೊಂಡಿಲ್ವಲ್ಲ ನಾವು, ನಮ್ಮದೇ ತಪ್ಪಕ್ಕ ಮಾಡಿ. ಬೇರೆ ಆಡ್ತಾರಲ್ಲ ಹಂಗೆ ಆಡಿದ್ರೆ ಬುದ್ಧಿ ಕಲಿಯೋರು. ನಾವು ಆಡ್ನಿಲ್ವ ನೋಡು, ಅದಕ್ಕೆ ಅವ್ರಿಗೆ ಅಟ್ಲೆ ಮೇಲೆ ಹತ್ಕೊಂಡು ಕುಂತವೆ. ಒಂದು ಕೆಲಸ ಬಗ್ಗಿಕ್ಕಿಲ್ಲ, ಇನ್ನೇನು ಮಾಡಿಕಿರು? ಮಕ್ಳು ಅಂತ ಇಲ್ದಾರೆ ಹೇಳಿರು, ನಮಗೋಸ್ಕರ ಮಾಡ್ತಾರೆ ಅಂತ ತಿಳ್ಕೊಳ್ಬೇಡ್ದವ್ರು. ಹೊಲ್ತಾವ್ ನೋಡಿದ್ರೆ ಹೊಲ್ತಾವ್ ಬಗ್ಗಿಕ್ಕಿಲ್ಲ. ಒಂದು ತರಕಾರಿ ಹಾಕಿದ್ರೆ ತರಕಾರಿ ತಗೊಂಡೋಗಿ ಹಾಕ್ಸನ್ ಹಾಕಿ ಬರೀಕಿಲ್ಲ. ಎಲ್ಲರನ್ನೂ ನಮ್ಮ ಕೆರೆ ನಾವೇ ಮಾಡ್ಕೋಗಿ ಮುಂದೆ ಕೊಡುವ. ಇವ್ರ ಮನೆ ಕುತ್ಕೊಂಡು ಲಾಲೆ ಹೊಡ್ಕೊಂಡು ಕೂತ್ಕೊಳ್ಳಿ, ನಾವು ಹೊಲ್ತ ಮನೆ ತಗೊಂಡು ಮಾಡ್ಕೊಂಡು ಕೂತ್ಕೊಳ್ಳೋದ ಹೇಳಿ. ಮತ್ತೆ ಮನೆ ಮರದಿ ತಿರ್ಗಬೇಕು ಅವೇ. ಏನು ಮಾಡೋದು, ತಲೆ ಕೆಡ್ಸ್ಕೊಳಕಿಲ್ಲ. ಎಷ್ಟು ಬೋದು ತಲೆ ಕೆಡ್ಸ್ಕೊಳಕ್ಕೆ ಹೊಲ್ತಾಯಿ. ಹೇ, ನಮ್ಮ ಹೊಟ್ಟೆ ತೊಡಗ ಮುಂಡೆ ಹೋಗಿ ತಕೋ. ಎಷ್ಟು ಹೋಗ್ತಾರೆ ತಲೆನೇ ಕೆಡ್ಸ್ಕೊಳಕ್ಲಂತೆ ಮಾಡೋದನ್ನೇ ಮಾಡ್ತೇವೆ. ದಿನ ಹೇಳು ದಿನ ಹೇಳಿದ್ರು ಅದೇ ಆಗ ಅದೇ ಆಡು ಬಗಳದ್ ಬಗಳ್ತಾಳೆ. ನಾವು ಮಾಡೋದು ಮಾಡೋದು ಅನ್ಕೊಂಡು ಮಾಡೋದನ್ನೇ ಮಾಡ್ತೇವೆ. ಏಯ್, ನಾನು ಅದಕ್ಕೆ ಹೇಳದೆ ಬಿಟ್ಬಿಟ್ಟಿನಿ ತಾಯಿ, ನನ್ನ ಕೈಲಾದ್ರೆ ಮಾಡ್ಕೊಬತ್ತೀನಿ. ಎಷ್ಟಾಯ್ತದೆ ಎಷ್ಟ. ಸುಮ್ಮನೆ ಯಾಕೆ ದಿನ ಮಾತಾಡಿ? ಓಕೆ, ದಿನ ಮಾತಾಡಿ ಮಾತಾಡಿ ಸುಮ್ಮನೆ ಬೊಗಳ್ ದಿನ ಬೊಗಳ್ತಾಳೆ ಅನ್ಸ್ಕೊಳ್ಳೋದು ಯಾಕೆ ಹೇಳು? ಅವಿಷ್ಟ ಬಂದಾಗ ಹೆಂಗಾರ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿನಿ ತಾಯಿ. ನಾನು ಏನು ಕೇಳಕ್ ಹೋಯ್ಕಿಲ್ಲ. ನಾನು ಇಷ್ಟ ಬಂದ್ರೆ ಎಷ್ಟಾಯ್ತದೆ ಅಷ್ಟು ಮಾಡ್ತೀನಿ ಕೈಲಿ ತಾಯಿ. ಅಯ್, ನಾವು ತಿರ್ಕೊಂಡ್ ಮಾಡಿರೋದು ಏನು ತಾಯಿ ಮಾಡಿ ಮನ ಮರದಿ ಬೇಡ ಒಂಚೂರಾರ. ಯಾಕೆ ಹೇಳೋರು ಯಾತಕ್ಕೆ ಬಿಟ್ಟಾರ ಅನ್ನೋದು. ಅಳತೆ ಪ್ರಮಾಣ ಇಲ್ದಿರೋಕೆ ಎಷ್ಟು ಹೇಳಿದ್ರು ಅಷ್ಟೇ ತಗೋತಾಯಿ, ಎಷ್ಟು ಮಾತಾಡಿದ್ರು ಅಷ್ಟೇ. ಓಕೆ. ಅಯ್, ಎಲ್ಲರೂ ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಪ್ಪ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ.